Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಿಗ್ ಅಪ್ಡೇಟೆಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರ ಹಣ ರದ್ದಾಗುತ್ತಾ ಅಂತ ಕೆಲವೊಂದು ಫಲಾನುಭವಿಗಳಿಗೆ ಕ್ವೆಶನ್ ಮಾರ್ಕ್ ಇದೆ. ಸೊ ಅದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಜೊತೆಗೆ ಯಾರಿಗೆಲ್ಲ ಇನ್ನೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಥವಾ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಯಾರೆಲ್ಲ ಡೌಟ್ ಅಲ್ಲಿ ಇದ್ದೀರಾ, ಸೊ ಅವ್ರಿಗೆ ಕ್ಲಾರಿಫೈ ಕೂಡ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ. ದಿನಾಲೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಕೆಲವೊಂದು ಫಲಾನುಭವಿಗಳಿಗೆ ಡೌಟ್ ಇದ್ದೇ ಇರುತ್ತೆ. ಸೊ ಇದು ಕನ್ಫರ್ಮ್ ಆಗಿ ಬಿಡುಗಡೆ ಆಗಿರುವಂತದ್ದು. ನಮ್ಮ ವಿಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಕಮೆಂಟ್ ಸೆಕ್ಷನ್ ಅನ್ನ ಚೆಕ್ ಮಾಡಿದ್ರೆ ಸಾಕು, ನಿಮಗೆ ಅಲ್ಲೇ ಕ್ಲಾರಿಫೈ ಆಗೋಗ್ಬಿಡುತ್ತೆ. ಏಕೆಂತಂದ್ರೆ ಹಣವನ್ನ ರಿಸೀವ್ ಮಾಡ್ಕೊಂಡಿರುವಂತಹ ಫಲಾನುಭವಿಗಳು ಏನಿರ್ತಾರೆ, ಸೊ ಅವರು ಮೆಸೇಜ್ ಅನ್ನ ಮಾಡಿರ್ತಾರೆ, ಇವತ್ತು ಬಂತು ಅಥವಾ ನಿನ್ನೆ ಬಂತು ಅಂತ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೆಸೇಜ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಇನ್ನೂ ಕೂಡ ಕ್ಲಾರಿಫೈ ಆಗಿಲ್ಲ ಅಂತ ಅಂದ್ರೆ ಖುದ್ದಾಗಿ ನನಗೇನೆ ಹಣ ಜಮಾ ಆಗಿರುವಂತದ್ದು. ಸೊ ನೈಟ್ ನನಗೂ ಕೂಡ ಹಣ ಜಮಾ ಆಗಿದೆ. ಸೊ ಅದ್ರ ಒಂದು ಸ್ಕ್ರೀನ್ ಶಾಟ್ ಕೂಡ ಹಾಕಿರ್ತೀನಿ ನೋಡಿ ಇಲ್ಲಿ. ಸೊ ಹಣ ಒಂದು ಬಿಡುಗಡೆ ಆಗಿರೋದು ಕನ್ಫರ್ಮ್, ಬಟ್ ಏನಂತ ಅಂದ್ರೆ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸ್ ಇಂದ ವೆಯ್ಟ್ ಮಾಡಿ. ಇದುವರೆಗೂ ಕೂಡ ನೀವು ಹದಿಮೂರು ಕಂತುಗಳ ಹಣವನ್ನು ಕೂಡ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಹದಿನಾಲ್ಕನೇ ಕಂತಿನ ಹಣ ನಿಮ್ ಖಾತೆಗೆ ಬಂದೇ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸ್ ಇಂದ ವೆಯ್ಟ್ ಮಾಡಿ. ಯಾಕೆಂತ ಅಂದ್ರೆ ಇವಾಗ ಕೆಲವೊಬ್ಬರಿಗೆ ಅನ್ನಿಸ್ಬೋದು, ಸೊ ನಾನು ಹೇಳಿದೆ ಎರಡ್ ಸಾವಿರ ಹಣ ರದ್ದಾಗುತ್ತೆ ಅಂತ. ಸೊ ಏನಕ್ಕೆ ಈ ತರ ಹೇಳಿದ್ರಿ, ಹದಿನಾಲ್ಕನೇ ಕಂತಿನ ಹಣ ಬಂದಿದ್ಯಾ ಅಂತ ಕೇಳ್ತೀರಾ, ರದ್ದಾಗುತ್ತೆ ಅಂತ ಹೇಳ್ತೀರಾ, ಸೊ ಟೋಟಲ್ ಕನ್ಫ್ಯೂಸ್ ಮಾಡ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಇಲ್ಲಿ ಕನ್ಫ್ಯೂಷನ್ ಏನಿಲ್ಲ. ಹದಿನಾಲ್ಕನೇ ಕಂತಿನ ಹಣ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರೆ ನಿಮ್ಮ ಖಾತೆಗಳಿಗೆ ಜಮಾ ಹಾಗೆ ಆಗುತ್ತೆ. ನೆಕ್ಸ್ಟ್ ಆಗಿದ್ರೆ ಏನಕ್ಕೆ ರದ್ದಾಗುತ್ತೆ ಅಂತ ಹೇಳಿದ್ರಿ ಅಂತ ಕೆಲವೊಬ್ರು ಕೇಳ್ಬೋದು. ಸೊ ಏನಕ್ಕೆ ರದ್ದಾಗುತ್ತೆ ಅಂತ ಅಂದ್ರೆ ನಿಮಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಏನಿದೆ, ಸೊ ಆಲ್ಮೋಸ್ಟ್ ಹದಿಮೂರು ಲಕ್ಷದಿಂದ ಹದಿನಾಲ್ಕು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ರದ್ದು ಮಾಡಿದ್ದಾರೆ. ಸೊ ಅಲ್ಲಿ ಡಿಲೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಹದಿನಾಲ್ಕು ಲಕ್ಷ ಏನ್ ರೇಷನ್ ಕಾರ್ಡ್ ಡಿಲೀಟ್ ಆಗಿದೆ ಅಂತ ಹೇಳಿದೆ ಅಲ್ವಾ, ಸೊ ಅದರಲ್ಲಿ ಕೆಲವೊಂದು ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ದಾರೆ, ಇನ್ನ ಕೆಲವೊಂದು ಏನ್ ಮಾಡಿದ್ದಾರೆ ಕಂಪ್ಲೀಟ್ ಆಗಿ ರದ್ದು ಮಾಡಿದ್ದಾರೆ. ಸೊ ಇಲ್ಲಿ ನೀವು ಕೇಳ್ಬೋದು, ರದ್ದಾಗೋದಕ್ಕೂ ಹಣ ಬಂದಾಗೋದಕ್ಕೂ ರದ್ದಾಗೋದಕ್ಕೂ ಏನ್ ಸಂಬಂಧ, ಎರಡ್ ಸಾವಿರ ಬರ್ದೇ ಇರೋದಕ್ಕೂ ಅಂತ ಕೇಳ್ಬೋದು. B P L ration card ಇಲ್ಲ ಅಂತ ಅಂದ್ರೆ ನಿಮಗೆ ಎರಡ್ ಸಾವಿರ ಹೇಗ್ ಬರುತ್ತೆ? ಸೊ ಈ ರೀತಿಯಾದಂತಹ ಕ್ವೆಶನ್ಸ್ ಎಷ್ಟೊಂದು ಆಲ್ಮೋಸ್ಟ್ ಫಲಾನುಭವಿಗಳಿಗೆ ಬಂದೇ ಬರುತ್ತೆ ತಲೆಗೆ. ಸೊ ನಮಗೆ ರೇಷನ್ ಕಾರ್ಡ್ ಏನೋ ರದ್ದಾಗೋಯ್ತು ಆಗಿದ್ರೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು, ಯಾವುದು ಕೂಡ ಬರೋದಿಲ್ಲ ಅಲ್ವಾ ಅಂತ ಕೇಳ್ಬೋದು. ಸೊ ಇಲ್ಲಿ ಸರ್ಕಾರ ಇದ್ರ ಬಗ್ಗೆ ಕ್ಲಾರಿಫೈ ಮಾಡಿ ಕ್ಲಾರಿಟಿ ಕೊಟ್ಟಿರೋದು ಏನಂತ ಅಂದ್ರೆ ಎರಡ್ ಸಾವಿರ ಹಣ ಏನ್ ಬರ್ತಾ ಇತ್ತು, ಸೊ ಅದು ನಿಮಗೆ ಬರುತ್ತೆ ಅಂತ ಅಂದ್ರೆ ಅದ್ರ ಬಗ್ಗೆ ನಾವು ಇನ್ನೂ ಕೂಡ ಚಿಂತನೆಯನ್ನ ಮಾಡಿಲ್ಲ. ಬಟ್ ಇವಾಗ ಏನ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೀವಿ, ಸೊ ಅದು ಜಿಲ್ಲೆವಾರು ಅಂತ ಅಂದ್ರೆ ಪ್ರತಿ ಜಿಲ್ಲೆಗಳಲ್ಲಿ ಇಷ್ಟು ಅಂತ ನಾವು ರದ್ದು ಮಾಡ್ಕೊಂಡು ಹೋಗ್ತಾ ಇದೀವಿ. ಯಾಕೆಂತಂದ್ರೆ B P L ration card ಇರಬೇಕು ಅಂತ ಅಂದ್ರೆ ಕೆಲವೊಂದು ಮಾನದಂಡಗಳು ಒಳಪಟ್ಟಿರ್ಬೇಕಾಗುತ್ತೆ. ಸೊ ಅದನ್ನ ಮೀರಿ ನೀವು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ರಿ ಅಂತ ಅಂದ್ರೆ ದಂಡವನ್ನ ವಿಧಿಸೋದ್ರ ಮುಖಾಂತರ ಇಲ್ಲಿ ಏನ್ ಮಾಡ್ತಿದ್ದಾರೆ, ರೇಷನ್ ಕಾರ್ಡ್ಗಳನ್ನ ಡಿಲೀಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ರು ಏನು ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ರು ಅಲ್ವಾ, ಸೊ ಅಂತವ್ರದ್ದು ಕನ್ಫರ್ಮ್ ಆಗಿ ಜೊತೆಗೆ ದಂಡವನ್ನು ವಿಧಿಸಿ ಕೂಡ ಏನ್ ಮಾಡ್ತಿದ್ದಾರೆ, ಇಲ್ಲಿ ಡಿಲೀಟ್ ಅನ್ನ ಮಾಡ್ತಿದ್ದಾರೆ. ಸೊ ನಾನು ಓಲ್ಡ್ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ, ಮನೆ ಕೆಲಸ ಮಾಡೋರಾಗಿರ್ಬೋದು, ಕೂಲಿ ಕೆಲಸಕ್ಕೆ ಗಾರ್ಮೆಂಟ್ಸ್ ಹೋಗುವಂತಹ ಮಹಿಳೆಯರ ರೇಷನ್ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಆಗ್ಬಿಟ್ಟಿದೆ. ಸೊ ಅವರು ಹೋಗ್ಬಿಟ್ಟು ಜಿಲ್ಲೆ ಡಿ ಸಿ ಆಫೀಸ್ಗಳ ಮುಂದೆ ಎಲ್ಲ ಏನ್ ಮಾಡ್ತಿದ್ದಾರೆ, ಸ್ಟ್ರೈಕ್ ಅನ್ನ ಮಾಡ್ತಿದ್ದಾರೆ ಅಂತ ಕೂಡ ನಾವು ಹೇಳಿದ್ವಿ. ಅದೇ ರೀತಿ ಇವಾಗ ಜಿಲ್ಲೆ ಜಿಲ್ಲೆವಾರು ಏನ್ ಮಾಡ್ತಾ ಇದ್ದಾರೆ, ಡಿಲೀಟ್ ಅನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ನಾನು ಮೊದಲೇ ಹೇಳ್ದಾಗೆ ನೀವು tax payers, G S T ಪೇಯರ್ಸ್ ಆಗಿರ್ಬೋದು, I T returns ಆಗಿರ್ಬೋದು, ಸೊ ಈ ರೀತಿ ಏನಾದ್ರು ಮಾಡ್ತಿದ್ರೆ ಸೊ ಅಂತವ್ರ ಕಾರ್ಡು ಕೂಡ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ಮಾನದಂಡಗಳು ಇನ್ನೇನು ಗೊತ್ತೇ ಇರುತ್ತೆ ನಿಮಗೆ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಆದಾಯ ಮೀರಿರಬಾರ್ದು, ನಾಲ್ಕು ಚಕ್ರ ವಾಹನ, ಇಲ್ಲಿ ಕಾರ್ ನಾಲ್ಕು ಚಕ್ರದ ಕಾರ್ ಇದ್ರೆ ಮಾತ್ರ ಡಿಲೀಟ್ ಮಾಡ್ತಾರೆ. Then next tractor ಇದ್ರೆ ಸೊ ಡಿಲೀಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಮುಂದೆ ಇವತ್ತು ಮಾಡಲ್ಲ ಅಂತ ಹೇಳಿದ್ದಾರೆ, ನಾಳೆ ಏನಂತಾರೋ ಗೊತ್ತಿಲ್ಲ. ಸೊ ಸದ್ಯದ ಮಟ್ಟದಲ್ಲಿ ಈ ರೀತಿ ಹೇಳಿರುವಂತದ್ದು. So thousand feet square feet ಏನ್ ಮನೆ ಇರುತ್ತೆ, ಸೊ ಅದು ಇದ್ರು ಕೂಡ ಇಲ್ಲಿ ಏನ್ ಮಾಡ್ತಾರೆ, ಡಿಲೀಟ್ ಮಾಡ್ತೀವಿ ಅಂತ ಎಲ್ಲಾನು ಕೂಡ ಹೇಳಿದ್ದಾರೆ. ಸೊ ನೋಡೋಣ ಕಾದು ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬರ್ತಿತ್ತಲ್ವಾ, ಸೊ ಅದು ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಸ್ಟಾಪ್ ಮಾಡೋದು ಮಾಡ್ಬೋದು, ಹೇಳೋದಕ್ಕಾಗೋದಿಲ್ಲ. ಸೊ ನಾವು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಇನ್ನೂ ಕೂಡ ಚಿಂತನೆ ಮಾಡಿಲ್ಲ. ರೇಷನ್ ಕಾರ್ಡ್ಗಳನ್ನ ಮಾತ್ರ ನಾವು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತೀವಿ. ಇಲ್ಲಿ ರೇಷನ್ ಕಾರ್ಡ್ಗಳನ್ನೇ ರದ್ದು ಮಾಡಿದ್ರು ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಅವರು ನೀಡೋದಿಲ್ಲ. ಸೊ ಸದ್ಯದ ಮಟ್ಟದಲ್ಲಿ ಈ ರೀತಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅಷ್ಟೇನೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.